ಎಲ್ಲರಿಗೂ ನಮಸ್ತೆ. ನನ್ನ ಕಥೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಋತ್ವಿಯ ಕೆನ್ನೆಗಳನ್ನು ಒತ್ತಿ ಹಿಡಿದ ಋಷ್, ಮಾತಾಡೆ, ಅವನು ಹೇಗೆ ಸುಖ ಕೊಡ್ತಾ ಇದ್ದ ಹೇಳು, ನಾನು ಹಾಗೆ ಮುಟ್ಟಲು ಸಿದ್ಧ. ಅದಕ್ಕೆ ತಾನೇ ಗಂಡ ಅಂತ ನಾನಿದ್ರೂ ಅವನನ್ನು ಹುಡುಕಿಕೊಂಡು ಡೈಲಿ ಲಾಡ್ಜ್ಗೆ ಹೋಗ್ತಾ ಇದ್ದೆ. ನೀನು ಎರಡೆರಡು ಗಂಟೆ ಅವನೊಂದಿಗೆ ಸುಖಿಸಿ ಬರ್ತಾ ಇದೆಯಲ್ಲ, ಹೇಳೆ, ಮಾತಾಡೆ. ಅದಕ್ಕೆ ಇಷ್ಟು ದಿನದಿಂದ ನಾನು ನಿನ್ನಿಂದ ದೂರವೇ ಇದ್ದಿದ್ದು, ನಿಂಗೆ ಹಿಂಸೆ ಕೊಟ್ಟಿದ್ದು. ಆದರೆ ನನಗೆ ನಿನ್ನಿಂದ ದೂರ ಇರೋಕೆ ಆಗಲ್ಲ ಕಣೆ. ಬರೀ ದೈಹಿಕವಾಗಿ ಅಲ್ಲ, ನಿಂಗೆ ನೋವು ಕೊಟ್ಟರೆ ಅದರ ಹತ್ತರಷ್ಟು ನೋವು ನನಗಾಗುತ್ತೆ. ಅದಕ್ಕೆ ಇವತ್ತಿಂದ ಆ ರಿಚಿಯ ವಿಷಯ ಮರೆತು ಮತ್ತೆ ನಿನ್ನೊಂದಿಗೆ ಮೊದಲಿನಂತೆ ಇದ್ದು ಬಿಡೋಣ ಅಂದ್ಕೊಂಡೆ. ಆದರೆ ನೀನು, ನಿಂಗೆ ಅವನು ನೀಡಿದ ಸುಖವನ್ನು ಮರೆಯಲು ಆಗ್ತಾ ಇಲ್ವೇನೋ ಅಲ್ವಾ? ಅದಕ್ಕೆ ನಾನು ಹತ್ರ ಬಂದರೆ ಕಷ್ಟ ಆಗುತ್ತೆ ಅಂತ ಹೇಳ್ತಾ ಇದೀಯಾ ಎಂದವನ ಮಾತನಲ್ಲಿ ಮಾತಿನಲ್ಲಿದ್ದ ವ್ಯಂಗ್ಯಕ್ಕೆ ಜಾರಿದ ಕಣ್ಣೀರೇ ಅವಳ ಉತ್ತರ. ನಿನ್ನನ್ನೇ ಕೇಳ್ತಾ ಇದ್ದೀನಿ, ಬೊಗಳಿ ಸಾಯಿ ಎಂದವನು ತನ್ನ ಕೈ ಹಿಡಿದ ಕೂಡಲೇ ಅವನಿಂದ ತನ್ನ ಕೈ ಒದರಿದ ಋತ್ವಿ ಕಣ್ಣಲ್ಲಿ ನೀರು ತುಂಬಿಕೊಂಡು, ಹಾಗಾದರೆ ಇದುವರೆಗೂ ನಿನ್ನ ನಡವಳಿಕೆಗೆ ಇದೇ ಕಾರಣನಾ ಎಂದರೆ, ಹೌದು ಕಣೆ, ಇದೇ ಕಾರಣ. ಇದೇ ಕಾರಣಕ್ಕೆ ನಾನು ನಿನಗೆ ನೋವು ಮಾಡ್ತಾ ಇದ್ದಿದ್ದು. ಅಲ್ಲ, ನಾನೇನು ಕಮ್ಮಿ ಮಾಡಿದೆ ಅಂತ ಅವನ ಹಿಂದೆ ಹೋದೆ ಹೇಳು? ನನ್ನಿಂದ ನಿನಗೆ ಸರಿಯಾದ ಸುಖ ಸಿಗ್ತಾ ಇರಲಿಲ್ವಾ? ಹಾಗಿದ್ರೆ ನನ್ನ ಹತ್ತಿರವೇ ನೇರವಾಗಿ ಹೇಳಬೇಕಿತ್ತು. ಅದು ಬಿಟ್ಟು ಬೇರೊಬ್ಬ ಗಂಡಸನನ್ನು ಹುಡುಕಿಕೊಂಡು ಥೂ ಎಂದವನ ಮಾತಲ್ಲಿದ್ದ ರೋಷ ಕಂಡ ಋತ್ವಿಗೆ ಭೂಮಿಯೇ ಬಾಯಿ ತೆರೆದು ತನ್ನನ್ನು ನುಂಗಬಾರದೆ ಅನಿಸುವಷ್ಟು ನೋವಾಗಿತ್ತು. ಇಲ್ಲ ಋಷ್, ನೀನು ತಿಳಿದ ಹಾಗೇನೂ ಇಲ್ಲ ಎಂದವಳ ತುಟಿ ಸೀಳುವ ಹಾಗೆ ಒಡೆದ ಋಷ್, ಮರ್ಯಾದೆ ಕೊಟ್ಟು ಮಾತಾಡು. ನಾನೇನು ನಿಮ್ಮಪ್ಪನ ಮನೆಯ ಗುಲಾಮನಲ್ಲ, ಅಥವಾ ನಿನ್ನ ಹಾಗೆ ಮೂರು ಬಿಟ್ಟವನಲ್ಲ. ನಿನ್ನ ಹಾಗೆ ದೈಹಿಕ ಸುಖಕ್ಕಾಗಿ ಸಿಕ್ಕ ಸಿಕ್ಕ ಲಾಡ್ಜ್ಗೆ ಹೋಗಲ್ಲ. ನಿನ್ನಂಥ ಹೆಣ್ಣು ನನಗೆ ಮರ್ಯಾದೆ ಕೊಡದೆ ಮಾತಾಡಿದರೆ ನಾನು ಸಹಿಸಲ್ಲ ಎಂದರೆ ಅವನು ಕೊಟ್ಟ ಪೆಟ್ಟು ಅವಳಿಗೆ ನೋವು ಕೊಡಲಿಲ್ಲ. ಬದಲಾಗಿ ಅವಳಿಗೆ ನೋವು ಕೊಟ್ಟಿದ್ದೇ ಅವನ ಮಾತುಗಳು. ನಿನ್ನಂಥ ಹೆಣ್ಣು ಅಂದರೆ ಎಂದು ಪ್ರಶ್ನಿಸಿದ ಹುಡುಗಿ ಮನದಲ್ಲೇ ಅದೊಂದು ಮಾತನ್ನು ಮಾತ್ರ ಹೇಳಬೇಡ, ಆ ಮಾತು ನಿನ್ನ ಬಾಯಿಂದ ಬಂದರೆ ನಾನು ಬದುಕಿದ್ದು ಸತ್ತ ಲೆಕ್ಕವೇ ಎಂದುಕೊಳ್ಳುವಾಗ ತನ್ನ ಫೋನ್ನ ಟಿವಿಗೆ ಕನೆಕ್ಟ್ ಮಾಡಿದ ಋಷ್, ನಿನ್ನಂಥ ಹೆಣ್ಣು ಅಂದರೆ ಇಂತಹ ಹೆಣ್ಣು ಎಂದು ವಿಡಿಯೋ ನೋಡು ಎನ್ನುತ್ತಾನೆ. ಅದರಲ್ಲಿ ಋತ್ವಿ ಪ್ರತಿದಿನ ಮಧ್ಯಾಹ್ನ ಲಾಡ್ಜ್ಗೆ ಹೋಗುವುದು, ಅವಳ ಹಿಂದೆಯೇ ರಿಚಿ ಹೋಗುವುದು ಎರಡೂ ಇತ್ತು. ಆದರೆ ಅವಳಿಗೆ ಅರ್ಥವಾಗದ ವಿಷಯವೇನೆಂದರೆ ಅವಳು ಹೋದ ರೂಮಿಗೆ ರಿಚಿ ಕೂಡ ಬಂದಿದ್ದ. ಎರಡು ಗಂಟೆಯ ನಂತರ ಶರ್ಟ್ ಇಲ್ಲದೆ ಆಚೆಗೆ ಬರುವ ರಿಚಿ ಪ್ಯಾಂಟ್ ಸರಿ ಮಾಡಿಕೊಂಡು ಹೋದ ಐದು ನಿಮಿಷದ ನಂತರ ಋತ್ವಿ ಆಚೆಗೆ ಬರುತ್ತಿದ್ದಳು.
ಒಂದಲ್ಲ ಎರಡಲ್ಲ, ಬರೋಬ್ಬರಿ ಏಳೆಂಟು ದಿನದ ವಿಡಿಯೋ ಇತ್ತು ಅಲ್ಲಿ. ಪ್ರತಿದಿನ ನಡೆದಿರೋದು ಅದೇ. ಜೊತೆಗೆ ಲಾಡ್ಜ್ನ ಲೆಡ್ಜರ್ನಲ್ಲಿ Mister and Missus Richie, Ruthvi Richie ಎಂದೇ ಬರೆದಿದ್ದು. ಇವಳ ಸಹಿ ಕೂಡ ಋತ್ವಿ ರಿಚಿ ಎಂದೇ ಇದೆ. ಮತ್ತೊಂದು ವಿಡಿಯೋದಲ್ಲಿ ಮಾತ್ರ ರಿಚಿ ಅವಳನ್ನು ಹಿಂದಿನಿಂದ ಬಳಸಿ ಅವಳ ಕೆನ್ನೆಗೆ ಮುತ್ತಿಟ್ಟದ್ದು ಇದೆ. ಋತ್ವಿಯ ಪ್ರಕಾರ ರಿಚಿ ಅವಳ ಕೆನ್ನೆಗೆ ಮುತ್ತಿಟ್ಟ ವಿಡಿಯೋ ಕೊನೆಯ ದಿನದ್ದು. ಆದರೆ ಅವಳ ಸಹಿ ಬದಲಾಗಿದ್ದು ಮತ್ತು ತಾನು ಹೋದ ರೂಮಿಗೆ ರಿಚಿ ಕೂಡ ಬಂದದ್ದು ಮಾತ್ರ ಅವಳಿಗೆ ಅರ್ಥವಾಗದ ವಿಷಯ. ಆದರೆ ಆ ವಿಡಿಯೋಗಳನ್ನು ಎಂದೋ ನೋಡಿದ್ದರೂ ಈಗ ಮತ್ತೊಮ್ಮೆ ನೋಡಿದ ಋಷ್ ಮಾತ್ರ ತಕ ತಕ ಕುಣಿಯ ಹತ್ತಿದ. ಮೊದಲೇ ಈ ವಿಚಾರದಲ್ಲಿ ಅವನು ದೊಡ್ಡ ಮೆಂಟಲ್ ಅನ್ನೋದು ಈಗಾಗಲೇ ಅವಳಿಗೂ ತಿಳಿದಿದೆ. ನೀಲೇಶ್ನ ಹೆಸರಿನ ಮೆಹಂದಿ ಇದ್ದ ಕಾರಣಕ್ಕೆ ಋತ್ವಿಯ ಕೈಯನ್ನೇ ಟೇಬಲ್ಗೆ ಬಡಿದು ಗಾಯ ಮಾಡಿದ್ದವನು. ಇನ್ನೀಗ ಅದರಲ್ಲೂ ಹಿಂದು ಮುಂದು ಯೋಚಿಸದೆ ಸತ್ಯಾಸತ್ಯತೆ ತಿಳಿಯದೆ ಅವನಾಡುವ ಮಾತುಗಳು ಮಾತುಗಳಲ್ಲ, ಅವುಗಳೆಲ್ಲ ತೀಕ್ಷ್ಣವಾದ ಬಾಣಗಳು. ಹೆತ್ತ ತಂದೆ ತಾಯಿಯನ್ನೇ ಮಾತಿನ ಶೂಲದಿಂದ ಇರಿದು ಇರಿದು ನೋವು ಕೊಡುವ ಋಷ್ ಈ ಹಿಂದೆ ಕೂಡ ಅದೆಷ್ಟು ಬಾರಿ ಋತ್ವಿಯನ್ನು ಅವಳ ನಡತೆಯನ್ನು ಹೀಯಾಳಿಸಿ ಮಾತಾಡಿಲ್ಲ. ಆ ಕ್ಷಣಗಳನ್ನು ಸನ್ನಿವೇಶಗಳನ್ನು ನೆನೆದ ಹುಡುಗಿಗೆ ಎದೆಯಲ್ಲೆಲ್ಲ ಸಂಕಟದ ಬುಗ್ಗೆ ಅಲೆಅಲೆಯಾಗಿ ಉಬ್ಬಿ ಬರುತ್ತಿತ್ತು. ಅದೇ ನೋವಲ್ಲಿ ಬೇಸರದಲ್ಲಿ ಅವಳು ಅವನನ್ನೇ ನೋಡುತ್ತಾ, ಹಾಗಾದರೆ ನಿಂಗೆ ಸಾರಿ ಹಾಗಾದರೆ ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ವಾ? ಇದೊಂದು ವಿಡಿಯೋ ನೋಡಿದ ಮಾತ್ರಕ್ಕೆ ನನ್ನನ್ನು ಅಪರಾಧಿ ಅಂತ ತೀರ್ಮಾನ ಮಾಡಿದ್ರಾ ಎಂದು ದೀನವಾಗಿ ಕೇಳಲು, ಅಂಗೈ ಹುಣ್ಣಿಗೆ ಕನ್ನಡಿ ಬೇರೆ ಬೇಕಾ? ಇಲ್ಲೇ ಎಲ್ಲವೂ ಸ್ಪಷ್ಟವಾಗಿದೆಯಲ್ಲ, ಇನ್ನೇನು ಬೇಕು? ಇದನ್ನು ನಂಬದೆ ಇನ್ನೇನನ್ನು ನಂಬಬೇಕು? ಇಬ್ಬರೂ ಒಟ್ಟಿಗೆ ಹೋದರೆ ಅನುಮಾನ ಬರುತ್ತೆ ಅಂತ ಐದೈದು ನಿಮಿಷ ಹಿಂದು ಮುಂದು ಮಾಡಿಕೊಂಡು ಹೋಗ್ತಾ ಇದ್ರಾ? ನೀನು ಒಳ್ಳೆ ಕಿಲಾಡಿ ಕಣೆ. ತಿನ್ನೋದು ನನ್ನ ಮನೆ ಅನ್ನ, ಇರೋದು ನನ್ನ ಮನೆಯಲ್ಲಿ, ಓಡಾಡುವುದು ನನ್ನ ಗಾಡಿಯಲ್ಲಿ, ಆದರೆ ಎಂಜಾಯ್ ಮಾಡೋದು ಮಾತ್ರ ಅವನ ಜೊತೆಗಾ ಎಂದವನ ಮಾತಲ್ಲಿದ್ದ ವ್ಯಂಗ್ಯ ಅವಳ ಬಗ್ಗೆ ಎಳ್ಳಷ್ಟು ನಂಬಿಕೆ ಇಲ್ಲ ಎನ್ನುವುದನ್ನು ಸ್ಪಷ್ಟವಾಗಿ ತಿಳಿಸಿತ್ತು. ಆಗಲೇ ಅರ್ಧದಷ್ಟು ಸತ್ತಂತಾಗಿತ್ತು ಅವಳಿಗೆ. ಆದರೂ ಸಾವರಿಸಿಕೊಳ್ಳುತ್ತಾ, ಹೋ, ನಿಮಗೆ ನನ್ನ ಮೇಲಿರುವ ನಂಬಿಕೆ ಕಂಡು ತುಂಬಾ ಖುಷಿಯಾಯಿತು ಸರ್. ನನ್ನ ಜನ್ಮ ಪಾವನವಾಯಿತು ಸರ್. ಇನ್ನೇನು ಒಂದೆರಡು ತಿಂಗಳು ಬಂದರೆ ನಮ್ಮ ಮದುವೆಯಾಗಿ ಒಂದು ವರ್ಷವೇ ತುಂಬುತ್ತೆ. ಈ ಹತ್ತು ತಿಂಗಳಲ್ಲಿ ನಿಮಗೆ ನನ್ನ ಮೇಲೆ ಎಷ್ಟು ನಂಬಿಕೆ ಇದೆ ಅಂತ ತಿಳಿದು ಬಹಳ ಬಹಳವೇ ಖುಷಿಯಾಯಿತು. ಫಾರ್ your kind information, ನಾನು ಲಾಡ್ಜ್ಗೆ ಹೋಗಿದ್ದು ನಿಮಗಾಗಿ ಸರ್. ನನ್ನ ತೃಷೆ ತೀರಿಸಿಕೊಳ್ಳಲು ಹೋಗಿರಲಿಲ್ಲ. ನಿಮ್ಮಂಥ ಗಂಡ ನನ್ನ ಶತ್ರುಗೂ ಬೇಡ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಎಂದು ತಾನು ಕೂಡ ವ್ಯಂಗ್ಯವಾಗಿ ಹೇಳುತ್ತಾಳೆ ಋತ್ವಿ. ಅವಳ ಮಾತನ್ನು ಕೇಳಿ ಹುಬ್ಬು ಬೆಸೆದ ಋಷ್, ವಾಟ್, ನನಗಾಗಿ? ನಾನು ನಿಂಗೆ ಲಾಡ್ಜ್ಗೆ ಹೋಗು ಅಂತ ಹೇಳಿದ್ನಾ? ಅವನ ಜೊತೆ ಎರಡೆರಡು ಗಂಟೆ ಎಂಜಾಯ್ ಮಾಡು ಅಂತ ಹೇಳಿದ್ನಾ? ನಾಚಿಕೆ ಆಗಲ್ವ ನಿಂಗೆ? ನೀನು ಮಾಡಿದ ಹೊಲಸು ಕೆಲಸಕ್ಕೆ ನನ್ನ ಹೆಸರನ್ನು ಕೊಡ್ತಾ ಇದೆಯಲ್ಲ. ನನ್ನಿಂದ ಸರಿಯಾದ ಸುಖ ಸಿಗದೆ ಅವನನ್ನು ಹುಡುಕಿಕೊಂಡು ಹೋಗಿದ್ದೆ ಅಂತ ಸತ್ಯ ಹೇಳು ಸಾಕು.
ಓಹ್, ನಂಗೀಗ ಗೊತ್ತಾಯ್ತು, ನೀನು ಮಿಸಸ್ ಇಂಡಿಯಾ ಸ್ಪರ್ಧೆಯಲ್ಲಿ ಗೆದ್ದಿದ್ದು ಕೂಡ ಹೀಗೇ ಇರಬೇಕು ಅಲ್ವಾ? ಸ್ಪರ್ಧೆಗೆ ಭಾಗವಹಿಸಿದ್ದ ನೆಕ್ಸ್ಟ್ ಡೇ ನೀನು ಮತ್ತು ರಿಚಿ ನಿನ್ನ ಕಾಲೇಜಿನ ಬಳಿ ಮೀಟ್ ಮಾಡಿದ್ದನ್ನು ನಾನೇ ನೋಡಿದ್ನಲ್ಲ. ಅಂದರೆ ಅವನು ನಿನ್ನನ್ನು ಸ್ಪರ್ಧೆಯಲ್ಲಿ ಗೆಲ್ಲಿಸುತ್ತಾನೆ, ಅದರ ಬದಲಾಗಿ ನೀನು ಅವನೊಂದಿಗೆ. ಛೀ ಹೊಲಸು, ಅದನ್ನು ಬಾಯಲ್ಲಿ ಕೇಳೋಕ್ಕೂ ಹೇಳೋಕ್ಕೂ ನನಗೆ ಅಸಹ್ಯ ಆಗುತ್ತೆ. ಹಾಗಾದರೆ ಇಬ್ಬರು ಮೊದಲೇ ಒಪ್ಪಂದ ಮಾಡಿಕೊಂಡಿದ್ರಾ? ನನಗೆ ಮಾತ್ರ ಅದೆಲ್ಲ ಅಸಹ್ಯ ಆಗೋದು, ಆದರೆ ನಿಂಗೆ ಅದೆಲ್ಲ ಕಾಮನ್ ತಾನೇ. ಎಷ್ಟು ಗಂಡಸರನ್ನು ನೋಡಿಲ್ಲ ನೀನು ಎಂದವನ ಮಾತು ಮುಗಿಯುವ ಮುನ್ನವೇ ಋತ್ವಿಯ ಕೈ ಋಷ್ಣ ಕೆನ್ನೆಯ ಮೇಲೆ ಅಪ್ಪಳಿಸಿತ್ತು. ಅವಳು ತನಗೆ ಹೊಡೆದ ಮರುಕ್ಷಣವೇ ಅವಳತ್ತ ಕೆಂಗಣ್ಣು ಬೀರುವ ಋಷ್ ಅವಳ ರೋಷವನ್ನು ಕಂಡು, ಓಹೋ ಮೇಡಮ್ಗೆ ಕೋಪ ಬಂದು ಬಿಡ್ತಾ, ಬರಲೇಬೇಕಲ್ಲ, ಇದ್ದುದನ್ನು ಇದ್ದುದಂತೆ ಹೇಳಿದರೆ ಉರಿಯಲೇಬೇಕಲ್ಲ ಎನ್ನಲು ಶ್ ಎಂದು ಅವನೆದುರು ತೋರು ಬೆರಳನ್ನು ತೋರುವ ಋತ್ವಿ, ಇನ್ನೊಂದೇ ಒಂದು ಪದ ನನ್ನ ವಿರುದ್ಧ, ನನ್ನ ಕ್ಯಾರೆಕ್ಟರ್ ವಿರುದ್ಧ ಬಂದರೆ ನಾನು ಹೆಣ್ಣಾಗಿರಲ್ಲ, ನಿನ್ನ ಪಾಲಿನ ಹೆಮ್ಮಾರಿಯಾಗಿ ಬಿಡ್ತೀನಿ ಅಷ್ಟೇ. ನಿನಗಿನ್ನೂ ಈ ಅಗ್ನಿ ಆವ್ಯ ಬಗ್ಗೆ ಗೊತ್ತಿಲ್ಲ. ಸ್ವಂತ ತಾಯಿಯ ತಮ್ಮ ಕೆಟ್ಟದಾಗಿ ನೋಡ್ದ ಎನ್ನುವ ಕಾರಣಕ್ಕೆ ಕೈವಾರ ಗೊತ್ತಾ? ನೀವೆಲ್ಲ ಇಂಗ್ಲೀಷ್ ಮೀಡಿಯಂನವರು ಕಾಂಪಾಕ್ಸ್ ಅಂತಿರಲ್ಲ, ಆ ಎರಡು ಮುಳ್ಳು ಅದನ್ನೇ ತೆಗೆದು ಅವನಿಗೆ ಚುಚ್ಚಬಾರದ ಜಾಗಕ್ಕೆ ಚುಚ್ಚಿದೆ ನಾನು. ಇನ್ನು ನಿಂಗೆ ಬಿಡ್ತೀನಿ ಅಂತ ಯೋಚನೆ ಮಾಡಬೇಡ. ನಾಲಿಗೆ ಬಿಗಿ ಹಿಡಿದು ಮಾತಾಡಿದರೆ ನಿಂಗೂ ನಿನ್ನ ನಾಲಿಗೆಗೂ ಒಳ್ಳೆಯದು. ಅದು ಬಿಟ್ಟು ಮೂಳೆ ಇಲ್ಲದ ನಾಲಿಗೆ ಹೇಗೆ ಬೇಕಾದರೂ ತಿರುಗಿಸಬಹುದು ಅಂದ್ಕೊಂಡು ನನ್ನ ಬಗ್ಗೆ ತಪ್ಪಾಗಿ ಮಾತಾಡಿದರೆ ತಾಳಿ ಕಟ್ಟಿದ ಗಂಡ ನಾನು ಪ್ರೀತಿಸಿದ ವ್ಯಕ್ತಿ ಅಂತಲೂ ನೋಡದೆ ನನ್ನ ಚಪ್ಪಲಿಯಿಂದ ನಿನ್ನ ನಾಲಿಗೆ ಹರಿಯುವವರೆಗೂ ಹೊಡಿತೀನಿ ಮಗನೇ. ಋತ್ವಿಗಿತ್ವಿ ಅಂತ ಸಾವಿರ ಹೊಸ ಹೆಸರನ್ನೇ ಇಟ್ಟರೂ ನಾನು ಅಗ್ನಿ ಆವ್ಯ ಅನ್ನೋದೇ ಸತ್ಯ ಎಂದು ಎಚ್ಚರಿಕೆ ಕೊಡುತ್ತಾಳೆ. ಆದರೆ ಇವನು ಸೋಲೋಕೆ ಸಾಧ್ಯವೇ? ಏನೇ ಅಂದೆ? ಏನಂದೆ ನೀನು? ನನಗೆ ನನಗೆ ಚಪ್ಪಲಿಲಿ ಹೊಡಿತೀಯಾ? ಚಪ್ಪಲಿಯಲ್ಲಿ ಹೊಡೆಸಿಕೊಂಡು ಎಲ್ಲರಿಂದ ಕ್ಯಾಕರಿಸಿ ಉಗಿಸಿಕೊಳ್ಳುವ ಕೆಲಸ ಮಾಡಿರೋದು ನೀನು. ಈ ವಿಡಿಯೋನ ನಾಲ್ಕು ಜನರಿಗೆ ತೋರಿಸಿದರೆ ನಿನ್ನ ಗತಿ ಏನಾಗುತ್ತೆ ಅಂತ ಯೋಚನೆ ಮಾಡು. ಬೇರೆ ಯಾರೋ ಬೇಡ, ನನ್ನ ಮನೆಯವರಿಗೆ ತೋರಿಸಿದರೆ ಏನಾಗಬಹುದು ಅಂತ ಯೋಚನೆ ಮಾಡು ಎನ್ನುತ್ತಾನೆ ಋಷ್. ಆದರೂ ಅವನ ರೋಷ ಮಾತ್ರ ಕಮ್ಮಿಯೇ ಆಗಿಲ್ಲ. ಈ ಬಾರಿ ತಾನೂ ವ್ಯಂಗ್ಯವಾಗಿ ನಗುವ ಋತ್ವಿ, ನೀನೇನು ನನ್ನ ವಿಡಿಯೋ ತೋರಿಸೋದು, ನಾನೇ ನಿನ್ನ ವಿಡಿಯೋಗಳನ್ನು ತೋರಿಸುತ್ತೇನೆ ಎಂದಾಗ, ಏನಂದೆ, ನನ್ನ ವಿಡಿಯೋನಾ ಎಂದು ಕೋಪದಲ್ಲಿ ಕೇಳುತ್ತಾನೆ ಋಷ್. ಆಗ ಒಂದೆರಡು ಕ್ಷಣಗಳು ಕಣ್ಮುಚ್ಚಿ ತೆರೆದ ಋತ್ವಿ ದೀರ್ಘವಾದ ಶ್ವಾಸ ತೆಗೆದುಕೊಳ್ಳುತ್ತಾ, ನೋಡು ಋಷ್, ಸಾರಿ ಋಷ್ ಸರ್, ಐದು ನಿಮಿಷ, ಐದೇ ಐದು ನಿಮಿಷ ನಾನು ಹೇಳುವುದನ್ನು ತಾಳ್ಮೆಯಿಂದ ಕೇಳಿ ಪ್ಲೀಸ್.
ನನ್ನ ಮಾತುಗಳು ಪೂರ್ತಿಯಾದ ಮೇಲೆ ನೀವು ಏನೇ ಹೇಳಿದರೂ ನಾನು ಕೇಳ್ತೀನಿ. ನೀವು ಈ ಕೂಡಲೇ ಮನೆ ಬಿಟ್ಟು ಹೋಗು ಅಂದರೂ ನಾನು ಹೋಗೋಕೆ ರೆಡಿ ಇದ್ದೀನಿ. ನೀವೇ ಇಲ್ಲೇ ಇರು ಅಂದರೂ ನಾನಂತೂ ಇರಲ್ಲ ಸರ್. ಯಾಕಂದರೆ ಆ ವಿಡಿಯೋ ಮೇಲಿರುವ ನಂಬಿಕೆ ನಿಮಗೆ ನನ್ನ ಮೇಲಿಲ್ಲ ಅಂತ ತಿಳಿದಾಗಲೇ ನಾನು ಅರ್ಧ ಸತ್ತಾಯಿತು ಎಂದು ಸಮಾಧಾನದಿಂದಲೇ ನುಡಿದು ಅವನ ಕೈ ಹಿಡಿದ ಕೂಡಲೇ ಅವಳ ಕೈಯನ್ನು ತಟ್ಟಿ ದೂರದಲ್ಲಿ ನಿಲ್ಲುತ್ತಾನೆ ರುಷ್. ಆದರೂ ಅವನೆದುರು ನಿಂತ ಋತ್ವಿ, ಅವತ್ತೊಂದು ದಿನ ಬೆಳಗ್ಗೆಯೇ ನನಗೊಂದು ವಿಡಿಯೋ ಬಂತು ಸರ್. ಯಾರದ್ದೋ ಯಾವುದೋ ವಿಡಿಯೋ ಅಲ್ಲ, ನಿಮ್ಮದೇ ಅಶ್ಲೀಲ ವಿಡಿಯೋ ಅದು. ನೀವು ಅರೆಬೆತ್ತಲೆಯಾಗಿ ಒಂದು ಹೆಣ್ಣಿನ ಜೊತೆ ಇರುವ ವಿಡಿಯೋ ಬಂತು. ಆ ಕ್ಷಣ ನಾನು ಹೆದರಿದ್ದು, ಅತ್ತಿದ್ದು, ಕೋಪ ಮಾಡಿಕೊಂಡಿದ್ದು ಎಲ್ಲವೂ ಸತ್ಯವೇ. ಆದರೂ ಆ ಕ್ಷಣವೇ ಆ ವಿಡಿಯೋ ಕಳುಹಿಸಿದ ವ್ಯಕ್ತಿಗೆ ಕಾಲ್ ಮಾಡಿದೆ ಎಂದವಳು ಅದರ ನಂತರ ನಡೆದ ಪ್ರತಿಯೊಂದೂ ಘಟನೆಗಳನ್ನು ವಿವರಿಸಿ ಹೇಳುತ್ತಾ, ಪ್ರತಿನಿತ್ಯ ನೀವು ಒಂದು ಹೆಣ್ಣಿನ ತುಟಿಗೆ ಮುತ್ತಿಟ್ಟಿದ್ದು, ಅವಳನ್ನು ಅಪ್ಪಿದ್ದು, ಇಬ್ಬರೂ ಒಂದೇ ಬೆಡ್ನಲ್ಲಿ ಒಂದೇ ಬೆಡ್ಶೀಟ್ನ ಅಡಿಯಲ್ಲಿ ಇದ್ದಿದ್ದು, ಹೀಗೆ ಸಾಕಷ್ಟು ವಿಡಿಯೋ ಬರ್ತಾಯಿತ್ತು. ಹುಡುಗಿಯ ಮುಖ ಬ್ಲರ್ ಆಗಿತ್ತು, ಬಟ್ ಅದು ನೀವೇ ಅನ್ನೋದು ಮಾತ್ರ ಸ್ಪಷ್ಟವಾಗಿತ್ತು ಸರ್. ಈ ವಿಷಯ ಕ್ಲಿಯರ್ ಮಾಡೋಕೆ ನನ್ನನ್ನು ಲಾಡ್ಜ್ಗೆ ಬರಲು ಹೇಳುತ್ತಿದ್ದದ್ದು ರಿಚಿ ಅನ್ನೋದು ನನಗೂ ಗೊತ್ತಿರಲಿಲ್ಲ. ಹಾಗೆ ಈ ವಿಷಯವನ್ನು ನಿಮ್ಮ ಬಳಿಯೋ ಅಥವಾ ಬೇರೆ ಯಾರ ಬಳಿಯೋ ಹೇಳಿದರೆ ನಿಮ್ಮ ವಿಡಿಯೋವನ್ನು ಲೀಕ್ ಮಾಡಿ ನಿಮ್ಮ ಮರ್ಯಾದೆಯನ್ನು ಕಳೆಯುವ ಬೆದರಿಕೆ ಕೂಡ ಹಾಕಿದ್ರು. ಅದಲ್ಲದೆ ನೀವು ಆಗ ತಾನೇ ಚೇತರಿಕೆ ಕಾಣ್ತಿದ್ರಲ್ಲ, ಅದಕ್ಕೆ ನಾನೇ ಎಲ್ಲವನ್ನು ಸರಿ ಮಾಡುವ ಸಲುವಾಗಿ ಅಲ್ಲಿಗೆ ಹೋದೆ ಸರ್. ನಾನಂದುಕೊಂಡ ಹಾಗೆ ಎಲ್ಲವೂ ಸರಿಯಾಯಿತು. ಆದರೆ ರಿಚಿ ಹೇಗೆ ಅದೇ ರೂಮಿಗೆ ಬರ್ತಾ ಇದ್ದ ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಆ ರೂಮಲ್ಲಿ ನಾನು ಮಾತ್ರ ಎರಡೆರಡು ಗಂಟೆ ಕಾದು ಮನೆಗೆ ಬರ್ತಾ ಇದ್ದೆ. ಅಲ್ಲದೆ ಆ ಲಾಡ್ಜ್ನ ಬುಕ್ನಲ್ಲಿ ನಾನು ನನ್ನ ಸಹಿಯನ್ನು ಆವ್ಯ ಪುರುಷೋತ್ತಮ್ ಅಂತಲೇ ಹಾಕಿದ್ದು. ನನ್ನನ್ನು ನಂಬಿ ಸರ್, ನಾನು ನಿಮಗೆ ದ್ರೋಹ ಮಾಡಿಲ್ಲ. ನನ್ನ ಫೋನಿನಲ್ಲಿ ಆ ವಿಡಿಯೋಗಳು ಮತ್ತು ನಾನು ರಿಚಿ ಜೊತೆ ಮಾತಾಡಿದ ಆಡಿಯೋ ಎಲ್ಲವೂ ಇತ್ತು. ಆದರೆ ಅವತ್ತು ಕಾಲೇಜಿನಿಂದ ನನಗೆ ಹೊಡ್ಕೊಂಡು ಕರ್ಕೊಂಡು ಬಂದ್ರಲ್ಲ, ಆಗ ನನ್ನ ಫೋನ್ ಮಿಸ್ ಆಯಿತು ಎನ್ನುವ ಹೊತ್ತಿಗೆ ಜೋರಾಗಿ ಚಪ್ಪಾಳೆ ತಟ್ಟುವ ರುಷ್, ಸಾಕು ಮುಚ್ಚೆಲೆ ಎನ್ನುತ್ತಾನೆ. ಋತ್ವಿ, ಸರ್ ಒಂದು ನಿಮಿಷ ಎನ್ನುವಾಗ ಅವಳ ಕುತ್ತಿಗೆ ಹಿಡಿದ ರುಷ್, ನೀನು ಮಾಡಿದ ಹೊಲಸು ಕೆಲಸವನ್ನು ನನ್ನ ತಲೆಗೆ ಕಟ್ಟಲು ನೋಡ್ತಾ ಇದೀಯಾ? ನೀನು ಮಾಡಿರುವ ಮಾನಗೆಟ್ಟ ಕೆಲಸಕ್ಕೆ ನನ್ನ ಹೆಸರನ್ನು ತಳುಕು ಹಾಕ್ತಾ ಇದೀಯಾ? ಸಿಕ್ಕ ಸಿಕ್ಕವರ ಜೊತೆ ಮಲ್ಗೋದಕ್ಕೆ ನಾನೇನು ನೀನಲ್ಲ. ಮೂರು ಕಾಸಿಗೆ ಮೈಮಾರಿಕೊಳ್ಳುತ್ತಿದ್ದ ಹೆಣ್ಣು ನೀನು. ನೀನು ನನ್ನ ಬಗ್ಗೆ ಮಿಥ್ಯಾರೋಪ ಮಾಡ್ತಾ ಇದೀಯಾ ಎಂದವನ ಮಾತಿಗೆ ಆ ಹುಡುಗಿಯ ಹೃದಯವೇ ಒಡೆದು ಹೋಗಿತ್ತು. ಜೊತೆಗೆ ತಾನೇನೇ ಹೇಳಿದ್ರೂ ಅವನು ಒಪ್ಪುವ ಸ್ಥಿತಿಯಲ್ಲಿಲ್ಲ ಎನ್ನುವುದು ಕೂಡ ಅರಿವಾಗಿ ಹೋಗಿತ್ತು.
ಸದ್ಯಕ್ಕೆ ಅವನ ದೃಷ್ಟಿಯಲ್ಲಿ ನಾನೀಗ ಅಪರಾಧಿ. ಅವನಲ್ಲಿರುವ ಎಲ್ಲ ಸಾಕ್ಷಿಗಳು ನನ್ನ ವಿರುದ್ಧವೇ ಇದೆ. ಆದರೆ ಅವನ ಮನಸ್ಸು ಮನಸ್ಸು ಕೂಡ ನನ್ನನ್ನು ಅಪರಾಧಿ ಅಂತ ಒಪ್ಪಿಕೊಂಡು ಬಿಡ್ತಾ ಎಂದು ಯೋಚಿಸುತ್ತಾ ಕಣ್ಣೀರು ಸುರಿಸುತ್ತಾ ಅವನನ್ನೇ ನೋಡುತ್ತಾಳೆ ಋತ್ವಿ. ನೀನು ಈ ಜನ್ಮದಲ್ಲಿ ಚೇಂಜ್ ಆಗಲ್ಲ ಕಣೆ. ಊರಿಡೀ ಮೇಯುವ ನಿಂಗೆ ಮನೆಯಲ್ಲಿರೋದು ಅಂದರೆ ತುಂಬ ಕಷ್ಟ ಅಲ್ವಾ? ನೂರಾರು ಗಂಡಸರ ರುಚಿ ನೋಡಿರುವ ನಿಂಗೆ ನಾನೊಬ್ಬನ ಜೊತೆ ಜೀವನ ಮಾಡು ಅಂದರೆ ಹೇಗೆ ಸಾಧ್ಯ ಅಲ್ವಾ? ನೀನು ಹುಟ್ಟು ಚೆಂಗ್ಲು ಕಣೆ. ಗಂಡುಗಳಿಗೆ ಹೂವಿಂದ ಹೂವಿಗೆ ಹಾರುವ ದುಂಬಿ ಅಂತಾರೆ. ಆದರೆ ನಿನ್ನಂಥ ಹೆಣ್ಣುಗಳಿಗೆ ಏನಂತ ಹೇಳಬೇಕು ಹೇಳೆ? ದುಂಬಿಯನ್ನು ಹುಡುಕಿಕೊಂಡು ಹೋಗುವ ಹೂವು ಅಂತ ಹೇಳಬೇಕಾ? ಅಥವಾ ನೂರಾರು ಜನ ಓಡಾಡುವ ದಾರಿ ಅನ್ಬೇಕಾ? ಅಥವಾ ನೇರವಾಗಿ ವೇಶ್ಯೆ ಸೂಳೆ ಎಂದೇ ಕರಿಬೇಕಾ ಎಂದವನ ಮಾತಿಗೆ ಅವಳ ಮನಸ್ಸು ಅದರಲ್ಲಿದ್ದ ಭಾವನೆಗಳು ಎಲ್ಲವೂ ಒಡೆದು ನುಚ್ಚು ನೂರಾಗಿ ಹೋಗಿತ್ತು. ಒಡನೆಯೇ ಅವನಿಗೆ ಕೈ ಮುಗಿಯುವ ಋತ್ವಿ, ನಿಮ್ದಮ್ಮಯ್ಯ ಅದೊಂದು ಮಾತನ್ನು ಮಾತ್ರ ಹೇಳಬೇಡಿ, ಬೇಕಾದರೆ ಒಂದು ತೊಟ್ಟು ವಿಷ ಕೊಟ್ಟು ಬಿಡಿ, ಕುಡಿದು ನೆಮ್ಮದಿಯಿಂದ ಪ್ರಾಣ ಬಿಡ್ತೀನಿ. ಆದರೆ ಈ ರೀತಿ ಮಾತಲ್ಲೇ ಚುಚ್ಚಿ ಸಾಯಿಸಬೇಡಿ. ಈ ವಿಷಯದಲ್ಲಿ ನಾನು ನಿರಪರಾಧಿ. ನನ್ನ ಫೋನ್ ಸಿಕ್ಕರೆ ನಾನು ತಪ್ಪು ಮಾಡಿಲ್ಲ ಅಂತ ನಿಮ್ಮೆದುರು ಸಾಬೀತು ಮಾಡ್ತೀನಿ. ನಿಮ್ಮ ಕಣ್ಣಿಗೆ ಕಾಣದಂತೆ ಎಲ್ಲಾದರೂ ಹೋಗ್ತೀನಿ. ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ ಸರ್, ಅದೆಷ್ಟು ನೋವು ಕೊಡ್ತೀರಾ ನನಗೆ ಎಂದವಳು ಹಾಗೇ ನೆಲದ ಮೇಲೆ ಕುಸಿದು ಕುಳಿತರೆ, ಫೋನ್ ಕಳೆದು ಹೋಗಿದೆ ಅನ್ನೋದು ಕೂಡ ನಿನ್ನ ನಾಟಕ ಅಂತ ನನಗೆ ಚೆನ್ನಾಗೇ ಗೊತ್ತು. ಈಗಾಗಲೇ ಮುಂಬೈನಲ್ಲಿ ವೇಷವೃತ್ತಿ ಮಾಡುತ್ತಾ ಲಕ್ಷ ಲಕ್ಷ ಸಂಪಾದನೆ ಮಾಡ್ತಾ ಇದ್ದವಳು ನೀನು. ದುಡ್ಡಿಗಾಗಿ ಆ ಮುದುಕನನ್ನೇ ಮದುವೆಯಾಗಿ ಅವನೊಂದಿಗೆ ಪ್ರಸ್ತ ಮಾಡಿಕೊಳ್ಳಲು ರೆಡಿ ಇದ್ದವಳು ನೀನು. ನಿನ್ನಿಂದ ನನಗೆ ಆಕ್ಸಿಡೆಂಟ್ ಆಗಿದ್ದು, ನಿನ್ನಿಂದಲೇ ನನ್ನ ಕಿಡ್ನಿ ಹೋಗಿದ್ದು. ಅಲ್ಲದೆ ಮಿಸಸ್ ಇಂಡಿಯಾ ಸ್ಪರ್ಧೆಯಲ್ಲಿ ಗೆಲ್ಲಬೇಕು ಎನ್ನುವ ಕಾರಣಕ್ಕೆ ಮತ್ತೆ ನಿನ್ನ ಹಳೆಯ ಚಾಳಿಯನ್ನು ಮುಂದುವರಿಸಿ ಆ ರಿಚಿಯ ಜೊತೆ ಮಲಗಿದ್ದೀಯಾ ಅಷ್ಟೇ. ಸತ್ಯ ಒಪ್ಕೋ ಸಾಕು. ಮೊದಲೇ ಅವನಿಗೆ ನಿನ್ನ ಮೇಲೆ ಆಸೆ ಇತ್ತು, ಅದಕ್ಕೆ ಅವನು ನಿನಗೆ ಡೈರೆಕ್ಟಾಗಿ ಮ್ಯಾರೇಜ್ ಪ್ರಪೋಸಲ್ ಇಟ್ಟ. ಅವನಿಗೆ ನಿನ್ನ ಮೇಲೆ ಈಗಲೂ ಆಸೆ ಇದೆ ಅಂತ ನಿಂಗೂ ಗೊತ್ತಿತ್ತು, ಅದನ್ನೇ ಈ ರೀತಿ ಉಪಯೋಗಿಸಿಕೊಂಡೆ ತಾನೇ. ನೀನು ನನಗೆ ಪ್ರಪೋಸ್ ಮಾಡುವಾಗ ಅಲಂಕರಿಸಿದ ರೆಸ್ಟೋರೆಂಟ್, ಗ್ರ್ಯಾಂಡ್ ಡ್ರೆಸ್ ಹಾಕಿದ್ದ ನೀನು, ನಿನ್ನ ಕೈಯಲ್ಲಿದ್ದ ಉಂಗುರಗಳು ಎಲ್ಲವನ್ನು ನೋಡಿಯೇ ನನಗೆ ಅರ್ಥವಾಯಿತು ನೀನು ರಿಚಿ ಹತ್ರ ಚೆನ್ನಾಗೇ ದುಡ್ಡನ್ನು ವಸೂಲಿ ಮಾಡಿದೀಯಾ ಅಂತ. ನಿನ್ನ ಅಂದ ಚಂದ ತೋರಿಸಿ ಹಣಕ್ಕೆ ಡಿಮ್ಯಾಂಡ್ ಮಾಡೋದು ನಿನಗೇನು ಹೊಸದಲ್ಲ ಬಿಡು. ಅವನ ಹತ್ತಿರ ಕಿತ್ತ ದುಡ್ಡಲ್ಲಿ ನನಗೆ ಪ್ರಪೋಸ್ ಮಾಡಿದ್ಯಾ? ನಾಚಿಕೆ ಆಗಲ್ವ ನಿಂಗೆ? ಅದು ಸರಿ, ನನಗ್ಯಾಕೆ ಪ್ರಪೋಸ್ ಮಾಡಿದೆ ನೀನು? ನಿಂಗೆ ಒಬ್ಬ ಗಂಡಸು ಕೊಡುವ ಸುಖ ಸಾಲಲ್ಲ ಅಲ್ವಾ? ಓಹೋ, ಹೇಗೋ ನಾನು ನಿನ್ನನ್ನು ನಂಬುತ್ತೇನೆ, ನಿನ್ನ ಪಾಲಿಗೆ ನಾನೊಂದು ಬಕ್ರ ಅಂತ ನನಗೆ ಪ್ರಪೋಸ್ ಮಾಡಿದ್ಯಾ? ಈ ಕಡೆ ನನ್ನನ್ನು ಮೇಂಟೈನ್ ಮಾಡ್ತಾ ಆ ಕಡೆ ಬೇರೆಯವರನ್ನು ಕೂಡ ಮೇಂಟೈನ್ ಮಾಡಬಹುದು ಅಂತಾನಾ? ಪರವಾಗಿಲ್ಲ ಕಣೆ, ನೀನು ತುಂಬಾ ಗಟ್ಟಿಗಿತ್ತಿ. ಅದಕ್ಕೆ ತಾನೇ ಹಗಲು ಹೊತ್ತು ರಿಚಿ, ರಾತ್ರಿ ಹೊತ್ತು ನನ್ನ ಜೊತೆ ಎಂದವನ ಮಾತನ್ನು ಕೇಳಲಾಗದ ಋತ್ವಿ ಅಡ್ಡಡ್ಡ ತಲೆಯಾಡಿಸುತ್ತಾ ಜೋರಾಗಿ ಅಳುತ್ತಾ ಕುಳಿತರೆ, ಅವಳ ಸಮಕ್ಕೆ ತಾನೂ ಕುಳಿತು ತಾನೂ ಬಿಕ್ಕಳಿಸುವ ಋಷ್, ಯಾಕೆ ಹೀಗೆಲ್ಲ ಮಾಡಿದೆ ನೀನು? ನಾನೇನು ಕಮ್ಮಿ ಮಾಡಿದ್ದೆ ಹೇಳು? ನೀನೇನೇ ಕೇಳಿದ್ರೂ ಇಲ್ಲವೆನ್ನದೇ ಕೊಡಿಸಿದ್ದು ನನ್ನ ತಪ್ಪಾ? ಚಿಕ್ಕಂದಿನಿಂದ ಕಷ್ಟಪಟ್ಟಿರುವ ಹುಡುಗಿ ಅಂತ ತಿಳಿದು ಈಗಲಾದರೂ ನೀನು ನಿನ್ನಿಷ್ಟ ಬಂದಂತೆ ಇರಲಿ ಅಂತ ಬಿಟ್ಟಿದ್ದು ತಪ್ಪಾ? ಚೆನ್ನಾಗಿ ಓದುವ ಹುಡುಗಿ ತನ್ನ ಓದನ್ನು ಕಂಪ್ಲೀಟ್ ಮಾಡಲಿ ಅಂತ ಕಾಲೇಜಿಗೆ ಸೇರಿಸಿದ್ದು ತಪ್ಪಾ? ನಿನ್ನ ನಗು ನೋಡಿ ನಾನು ನಕ್ಕು, ನಿನ್ನ ಅಳು ಕಂಡು ನಾನು ಅಳ್ತಾ ನಿನ್ನಲ್ಲೇ ನನ್ನ ಖುಷಿಯನ್ನು ಹುಡುಕಿಕೊಂಡಿದ್ದು ತಪ್ಪಾ? ನಿನ್ನನ್ನು ನಾನು ಚೆನ್ನಾಗಿ ನೋಡ್ಕೊಂಡಿಲ್ವಾ? ಯಾವುದರಲ್ಲಿ ಕೊರತೆ ಮಾಡಿದ್ದೆ ಹೇಳು? ಹೇಳೇ ಇವಳೆ, ನಾನೇನು ತಪ್ಪು ಮಾಡಿದ್ದೆ ಅಂತ ನನಗೆ ಹೀಗೆಲ್ಲ ಮೋಸ ಮಾಡಿದೆ ನೀನು? ನಾನು ನಿನಗೆ ನಿಯತ್ತಾಗಿರುವಂತೆ ನೀನು ಕೂಡ ನನಗೆ ನಿಯತ್ತಾಗಿರಬೇಕು ತಾನೇ? ನನ್ನ ಬಗ್ಗೆ ಎಲ್ಲವೂ ತಿಳಿದು ತಿಳಿದು ನನಗೆ ದ್ರೋಹ ಮಾಡಲು ನಿನಗೆ ಮನಸ್ಸು ತಾನೇ ಹೇಗೆ ಬಂತು ಹೇಳು? ನನಗೆ ಎಷ್ಟು ಹರ್ಟ್ ಆಗಿದೆ ಎನ್ನುವ ಕಲ್ಪನೆ ಕೂಡ ನಿನಗಿಲ್ಲ. ಹೋಗಲಿ, ನನ್ನನ್ನು ಬಿಟ್ಟು ಅವನನ್ನು ಹುಡುಕಿಕೊಂಡು ಹೋಗುವಂತಹ ಲೋಪವಾದರೂ ಏನಿದೆ ನನ್ನಲ್ಲಿ? ನೀನು ಮೊದಲೆಲ್ಲ ಹೇಳುತ್ತಿದ್ದ ಹಾಗೆ, ಅದೇ ವೇಶ್ಯ ಮನೆಯಲ್ಲಿ ಹೇಳುತ್ತಿದ್ದ ಹಾಗೆ ನನ್ನಿಂದ ಸರಿಯಾದ ಸುಖ ಸಿಕ್ಕಿಲ್ವ ನಿಂಗೆ? ಹಾಗೇನಾದರೂ ಇದ್ದರೆ ನನ್ನಲ್ಲೇ ನೇರವಾಗಿ ಹೇಳಬಹುದಿತ್ತು ನೀನು. ಅದು ಬಿಟ್ಟು ಈ ರೀತಿ ಮಾಡಿದ್ದು ಸರಿಯಾ? ಹೇಳೇ ಇವಳೆ, ನೀನು ಮಾಡಿದ್ದು ಸರಿಯಾ? ಇದಕ್ಕೂ ಮೊದಲು ಆ ನೀಲೇಶ್ ಜೊತೆ ಎಲ್ಲದಕ್ಕೂ ಒಪ್ಪಿದ್ದ ನೀನು, ಅದೇ ನಾನು ಹತ್ರ ಬಂದಾಗೆಲ್ಲ ದೂರ ಹೋಗ್ತಾ ಇದ್ದಿದ್ದು ಕೂಡ ಇದೇ ಕಾರಣಕ್ಕೇನಾ? ಅಂದರೆ ವೇಶ್ಯ ಮನೆಯಲ್ಲಿ ನನ್ನಿಂದ ನಿನಗೆ ತೃಪ್ತಿ ಸಿಕ್ಕಿಲ್ಲ ಅಂತ ನನ್ನನ್ನು ದೂರ ಮಾಡ್ತಾ ಇದ್ದಾ? ನನಗೇಕೆ ನನಗೇಕೆ ಮೋಸ ಮಾಡಿದೆ? ನನಗೇಕೆ ದ್ರೋಹ ಮಾಡಿದೆ ಹೇಳೆ? ನನ್ನಲ್ಲಿ ಅದ್ಯಾವ ಕೊರತೆಯನ್ನು ಕಂಡೆ ಅಂತ ಹೇಳೆ ಇವಳೆ ಎಂದು ಅವಳ ತೋಳುಗಳನ್ನು ಹಿಡಿದು ಕೇಳುತ್ತಾ ಅವನು ಅಳುತ್ತಾನೆ, ಅಳುತ್ತಲೇ ಇದ್ದಾನೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.